ರಾಜಸ್ಥಾನ್ ರಾಯಲ್ಸ್ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ರಣರೋಚಕ ಪಂದ್ಯದ ಹೈಲೈಟ್ಸ್ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಅಜಿಂಕ್ಯ ರಹಾನೆ ಮತ್ತು ಸಂಜು ಸ್ಯಾಮ್ಸನ್ ಇವರಿಬ್ಬರಲ್ಲಿ ಉತ್ತಮ ನಾಯಕ ಯಾರು ಅಂತ ನಿಮಗೆ ಅನಿಸುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಗುವಾಹಟಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಕೆಕೆಆರ್ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ರಾಜಸ್ಥಾನ್ ರಾಯಲ್ಸ್ ತಂಡದ ಪರವಾಗಿ ಸಂಜು ಸ್ಯಾಮ್ಸನ್ ಮತ್ತು ಯಶಸ್ವಿ ಜೈಸ್ವಾಲ್ ಆರಂಭಿಕ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದರು. ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದಂಥ ಸಂಜು ಸ್ಯಾಮ್ಸನ್ ಕೆಕೆಆರ್ ಎದುರು ನಡೆದಂಥ ಪಂದ್ಯದಲ್ಲಿ ಕೇವಲ ಹದಿಮೂರು ರನ್ ಹೊಡೆದು ವೈಭವ್ ಅರೋರಾ ಬೌಲಿಂಗ್ನಲ್ಲಿ ಔಟ್ ಆಗಿ ಹೊರ ನಡೆದರು. ಇನ್ನು ಸಂಜು ಸ್ಯಾಮ್ಸನ್ ಔಟ್ ಆದ ನಂತರ ಬಂದಂಥ ನಾಯಕ ರಿಯಾನ್ ಪರಾಗ್ ಕೂಡ ಅಷ್ಟೊಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಲಿಲ್ಲ. ರಿಯಾನ್ ಪರಾಗ್ ಈ ಪಂದ್ಯದಲ್ಲಿ ಹದಿನೈದು ಎಸೆತದಲ್ಲಿ ಇಪ್ಪತ್ತೈದು ರನ್ ಹೊಡೆದು ವರುಣ್ ಚಕ್ರವರ್ತಿ ಬೌಲಿಂಗ್ನಲ್ಲಿ ಔಟ್ ಆಗಿ ಹೊರ ನಡೆದರು. ಇನ್ನು ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದಂಥ ಯಶಸ್ವಿ ಜೈಸ್ವಾಲ್ ಈ ಪಂದ್ಯದಲ್ಲಿ ಕೇವಲ ಇಪ್ಪತ್ತೊಂಬತ್ತು ರನ್ನನ್ನು ಹೊಡೆದು ಔಟ್ ಆಗಿ ಹೊರ ನಡೆದರು. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂಥ ನಿತೀಶ್ ರಾಣಾ ಎಂಟು ರನ್ಗಳನ್ನು ಹೊಡೆದು ಔಟ್ ಆದರೆ ಹಸರಂಗ ನಾಲ್ಕು ರನ್ನನ್ನು ಹೊಡೆದು ಔಟ್ ಆಗಿ ಹೊರ ನಡೆದರು. ಇನ್ನು ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂಥ ಧ್ರುವ ಜುರೆಲ್ ತಕ್ಕಮಟ್ಟಿಗೆ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಿದರು. ಧ್ರುವ್ ಜುರೆಲ್ ಈ ಪಂದ್ಯದಲ್ಲಿ ಇಪ್ಪತ್ತೆಂಟು ಎಸೆತಗಳನ್ನು ಎದುರಿಸಿ ಮೂವತ್ತ್ಮೂರು ರನ್ನನ್ನು ಹೊಡೆದರು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳಗೆ ಬಂದಂಥ ಶುಭಮ್ ದುಬೆ ಹನ್ನೆರಡು ಎಸೆತದಲ್ಲಿ ಒಂಬತ್ತು ರನ್ನನ್ನು ಹೊಡೆದು ಔಟ್ ಆದರೆ ಶಿಮ್ರಾನ್ ಹೆಟ್ಮೈರ್ ಕೇವಲ ಏಳು ರನ್ನನ್ನು ಹೊಡೆದು ಔಟ್ ಆಗಿ ಹೊರ ನಡೆದರು. ಇನ್ನು ಕಡೆಯಲ್ಲಿ ಜೋಫ್ರಾ ಆರ್ಚರ್ ಒಂದು ಸ್ಫೋಟಕವಾದಂಥ ಬ್ಯಾಟಿಂಗ್ ಪ್ರದರ್ಶನ ತೋರಿದ ಕಾರಣ ರಾಜಸ್ಥಾನ್ ರಾಯಲ್ಸ್ ತಂಡ ಈ ಪಂದ್ಯದಲ್ಲಿ ನೂರ ಐವತ್ತರ ಗಡಿಯನ್ನು ದಾಟಿತು ಅಂತಲೇ ಹೇಳಬಹುದಾಗಿದೆ. ಜೋಫ್ರಾ ಆರ್ಚರ್ ಏಳು ಎಸೆತದಲ್ಲಿ ಹದಿನಾರು ರನ್ನನ್ನು ಹೊಡೆದರು. ಇದರಲ್ಲಿ ಎರಡು ಭರ್ಜರಿ ಸಿಕ್ಸರ್ ಸೇರಿತ್ತು. ಹೀಗೆ ಕೆಕೆಆರ್ ಎದುರು ನಡೆದಂಥ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಬ್ಯಾಟ್ಸ್ಮನ್ಗಳು ಅಷ್ಟೊಂದು ಉತ್ತಮವಾದಂಥ ಪ್ರದರ್ಶನ ತೋರದ ಕಾರಣ ರಾಜಸ್ಥಾನ್ ರಾಯಲ್ಸ್ ತಂಡ ಈ ಪಂದ್ಯದಲ್ಲಿ ಒಂಬತ್ತು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಐವತ್ತೊಂದು ರನ್ಗಳನ್ನು ಹೊಡೆಯಿತು. ಇನ್ನು ಕೆಕೆಆರ್ ತಂಡದ ಪರವಾಗಿ ಈ ಪಂದ್ಯದಲ್ಲಿ ವೈಭವ್ ಅರೋರಾ, ಹರ್ಷಿತ್ ರಾಣಾ, ಮೊಯಿನ್ ಅಲಿ ಮತ್ತು ವರುಣ್ ಚಕ್ರವರ್ತಿ ತಲಾ ಎರಡೆರಡು ವಿಕೆಟ್ಗಳನ್ನು ಪಡೆದುಕೊಂಡು ಮಿಂಚಿದರು. ಇನ್ನು ಗೆಲುವಿಗಾಗಿ ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಪಡೆದಂಥ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಪರವಾಗಿ ಮೊಯಿನ್ ಅಲಿ ಮತ್ತು ಕ್ವಿಂಟನ್ ಡಿಕಾಕ್ ಆರಂಭಿಕ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದರು. ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದಂಥ ಮೊಯಿನ್ ಅಲಿ ರಾಜಸ್ಥಾನ್ ರಾಯಲ್ಸ್ ಎದುರು ನಡೆದಂಥ ಪಂದ್ಯದಲ್ಲಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಲಿಲ್ಲ. ಈ ಪಂದ್ಯದಲ್ಲಿ ಹನ್ನೆರಡು ಎಸೆತಗಳನ್ನು ಎದುರಿಸಿ ಕೇವಲ ಐದು ರನ್ನನ್ನು ಹೊಡೆದಂಥ ಮೊಯಿನ್ ಅಲಿ ಈ ಪಂದ್ಯದಲ್ಲಿ ಇಲ್ಲದ ರನ್ನನ್ನು ಕದಿಯಲು ಹೋಗಿ ರನ್ಔಟ್ ಆಗಿ ಹೊರ ನಡೆದರು. ಇನ್ನು ಮೊಯಿನ್ ಅಲಿ ಔಟ್ ಆದ ನಂತರ ಕ್ರೀಸ್ಗೆ ಬಂದಂಥ ಅಜಿಂಕ್ಯ ರಹಾನೆ ಹದಿನೈದು ಎಸೆತದಲ್ಲಿ ಹದಿನೆಂಟು ರನ್ನನ್ನು ಹೊಡೆದರು. ಇದರಲ್ಲಿ ಒಂದು ಫೋರ್ ಮತ್ತು ಒಂದು ಭರ್ಜರಿ ಸಿಕ್ಸರ್ ಸೇರಿತ್ತು. ಇನ್ನು ಅಜಿಂಕ್ಯ ರಹಾನೆ ಔಟ್ ಆದ ನಂತರ ಬ್ಯಾಟಿಂಗ್ಗೆ ಬಂದಂಥ ರಘುವಂಶಿ ಕ್ವಿಂಟನ್ ಡಿಕಾಕ್ ಜೊತೆ ಸೇರಿ ಒಂದು ಭರ್ಜರಿ ಆದಂಥ ಬ್ಯಾಟಿಂಗ್ ಪ್ರದರ್ಶನ ತೋರುವುದರ ಮೂಲಕ ಕೆಕೆಆರ್ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದಂಥ ಕ್ವಿಂಟನ್ ಡಿಕಾಕ್ ಈ ಪಂದ್ಯದಲ್ಲಿ ಅರವತ್ತೊಂದು ಎಸೆತದಲ್ಲಿ ಅಜೇಯ ತೊಂಬತ್ತೇಳು ರನ್ಗಳನ್ನು ಹೊಡೆದರು. ಇದರಲ್ಲಿ ಎಂಟು ಫೋರ್ ಮತ್ತು ಆರು ಭರ್ಜರಿ ಸಿಕ್ಸರ್ ಸೇರಿತ್ತು. ಇನ್ನು ರಘುವಂಶಿ ಕೂಡ ಈ ಪಂದ್ಯದಲ್ಲಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಿದರು. ರಘುವಂಶಿ ಹದಿನೇಳು ಎಸೆತದಲ್ಲಿ ಇಪ್ಪತ್ತೆರಡು ರನ್ನನ್ನು ಹೊಡೆದರು. ಕಡೆಯ ನಾಲ್ಕು ಓವರ್ನಲ್ಲಿ ಕೆಕೆಆರ್ ತಂಡಕ್ಕೆ ಗೆಲ್ಲಲು ಮೂವತ್ತು ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಕ್ವಿಂಟನ್ ಡಿಕಾಕ್ ಮತ್ತು ರಘುವಂಶಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರುವುದರ ಮೂಲಕ ಕೆಕೆಆರ್ ತಂಡಕ್ಕೆ ರಾಜಸ್ಥಾನ್ ರಾಯಲ್ಸ್ ಎದುರು ಒಂದು ಸುಲಭವಾದಂಥ ಜಯವನ್ನು ತಂದುಕೊಟ್ಟರು ಅಂತಲೇ ಹೇಳಬಹುದಾಗಿದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ಎದುರು ನಡೆದಂಥ ಪಂದ್ಯದಲ್ಲಿ ಕೆಕೆಆರ್ ಗೆಲುವನ್ನು ಕಾಣುವುದರ ಮೂಲಕ ಇದೀಗ ಸೀಸನ್ ಹದಿನೆಂಟರಲ್ಲಿ ತನ್ನ ಮೊದಲ ಗೆಲುವನ್ನು ಕಂಡಿದೆ. ಇನ್ನು ಸೀಸನ್ ಹದಿನೆಂಟರಲ್ಲಿ ತನ್ನ ಮೊದಲ ಗೆಲುವನ್ನು ಕಾಣುವುದರ ಮೂಲಕ ಇದೀಗ ಕೆಕೆಆರ್ ತಂಡ ಅಂಕಪಟ್ಟಿಯಲ್ಲಿ ಆರನೇ ಸ್ಥಾನಕ್ಕೆ ಏರಿದೆ. ಇನ್ನು ಅಂಕಪಟ್ಟಿಯಲ್ಲಿ ಆರ್ ಸಿ ಬಿ ಎರಡನೇ ಸ್ಥಾನದಲ್ಲಿದ್ದರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಮೊದಲ ಸ್ಥಾನದಲ್ಲಿದೆ. ಇನ್ನು ರಾಜಸ್ಥಾನ್ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂಥ ಈ ಪಂದ್ಯದಲ್ಲಿ ಕೆಕೆಆರ್ ತಂಡ ಗೆಲುವನ್ನು ಕಾಣುವುದರ ಮೂಲಕ ಅಜಿಂಕ್ಯ ರಹಾನೆ ನಾಯಕತ್ವದಲ್ಲಿ ಕೆಕೆಆರ್ ಮೊದಲ ಬಾರಿಗೆ ಜಯವನ್ನು ಕಂಡ ಹಾಗೆ ಆಯಿತು. ಇನ್ನು ರಿಯಾನ್ ಪರಾಗ್ ನಾಯಕತ್ವದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಸತತ ಎರಡನೇ ಸೋಲನ್ನು ಕಂಡಿತು. ಇನ್ನು ಕ್ವಿಂಟನ್ ಡಿಕಾಕ್ ಈ ಪಂದ್ಯದಲ್ಲಿ ಅಜೇಯ ತೊಂಬತ್ತೇಳು ರನ್ಗಳನ್ನು ಹೊಡೆಯುವುದರ ಮೂಲಕ ಕೆಕೆಆರ್ ತಂಡಕ್ಕೆ ಬಂದ ಮೇಲೆ ತಮ್ಮ ಮೊದಲ ಅರ್ಧಶತಕವನ್ನು ಕ್ವಿಂಟನ್ ಡಿಕಾಕ್ ಸಿಡಿಸಿದ ಹಾಗೆ ಆಯಿತು. ಇನ್ನು ರಾಜಸ್ಥಾನ್ ರಾಯಲ್ಸ್ ಮತ್ತು ಕೆಕೆಆರ್ ತಂಡಗಳು ಇದುವರೆಗೆ ಐಪಿಎಲ್ನಲ್ಲಿ ಮೂವತ್ತೊಂದು ಬಾರಿ ಮುಖಾಮುಖಿಯಾಗಿವೆ. ಈ ಮೂವತ್ತೊಂದು ಬಾರಿ ಮುಖಾಮುಖಿಯಲ್ಲಿ ಹದಿನೈದು ಬಾರಿ ಕೆಕೆಆರ್ ತಂಡ ರಾಜಸ್ಥಾನ್ ರಾಯಲ್ಸ್ ತಂಡದ ಮೇಲೆ ಮೇಲ್ಗೈಯನ್ನು ಸಾಧಿಸಿದೆ. ಇನ್ನು ಹದಿನಾಲ್ಕು ಬಾರಿ ರಾಜಸ್ಥಾನ್ ರಾಯಲ್ಸ್ ತಂಡ ಕೆಕೆಆರ್ ಎದುರು ಗೆಲುವನ್ನು ಕಂಡಿದೆ.